IndiraCanteen ವಿಚಾರದಲ್ಲಿ ರಾಜಕೀಯ ದೊಂಬರಾಟ ಶುರುವಾಗಿದೆ. Domlur ವಾರ್ಡ್ನ Corporator ಲಕ್ಷ್ಮೀನಾರಾಯಣ ಹಾಗೂ ಶಾಂತಿನಗರ ಕ್ಷೇತ್ರದ ಶಾಸಕ ಎನ್ಎ ಹ್ಯಾರಿಸ್ ನಡುವೆ ಆರೋಪ ಪ್ರತ್ಯಾರೋಪದ ವಾರ್ ನಡೀತಾ ಇದೆ. ದೊಮ್ಮಲೂರಿನ ಶಂಕರ್ನಾಗ್ ಪಾರ್ಕ್ನಲ್ಲಿ ಕ್ಯಾಂಟೀನ್ ನಿರ್ಮಾಣ ಮಾಡೋದಕ್ಕೆ ನಿನ್ನೆ ತಾನೇ Corporator ಓಕೆ ಅಂದಿದ್ದ. ಅಷ್ಟೇ ಅಲ್ಲ, ಸ್ವತಃ ತಾನೇ ಬಂದು ಟೇಪ್ ಹಿಡಿದು ಅಳತೆ ಕೂಡ ಮಾಡಿದ್ದ. ಇದೀಗ ಕೆಲ ಜನರನ್ನ ಸೇರಿಸಿಕೊಂಡು ಕ್ಯಾಂಟೀನ್ ಬೇಡ ಅಂತ ರಾಜಕೀಯ ಮಾಡ್ತಾ ಇದ್ದಾನೆ. ಜೊತೆಗೆ ತನ್ನ ಮನೆ ಮುಂದೆ ಮರ ಕತ್ತರಿಸಿ ಇಲ್ಲಿ ಮರ ತಬ್ಬಿಕೊಂಡು ಮರಗಳ ಬಗ್ಗೆ ಕಾಳಜಿ ಇರುವಂತೆ ಪೋಸ್ ಕೊಡ್ತಾನೆ ಅಂತ Corporator ವಿರುದ್ಧ ಶಾಸಕ ಹ್ಯಾರಿಸ್ ಗುಡುಗಿದ್ರು.
ನಾನೂರ ಮೂಟೆ ಎತ್ತಿದ್ದಾರೆ, ಫೋರ್ ಹಂಡ್ರೆಡ್ ಬ್ಯಾಗ್ ಹೇಳಿ, ಇಲ್ಲೇ
ಅತ್ತ ಏನ್ರಿ ನೀವೇ ನಿನ್ನೆ ಓಕೆ ಅಂದು ಈಗ ಜನ ಸೇರಿಸಿ ಪ್ರತಿಭಟನೆ ಮಾಡ್ತಿದ್ರಂತೆ ಅಂತ ಕೇಳಿದ್ರೆ, ಏ ಇಲ್ಲ ಇಲ್ಲ, ಅವ್ರು ಹೇಳೋದೆಲ್ಲ ಸುಳ್ಳು, ನಾನ್ ಮೊದಲಿಂದ ಕೂಡ ಬೇಡ ಅಂತಾನೆ ಹೇಳ್ತಿದ್ದೀನಿ, ಅವ್ರು ನಮ್ಗೇನು ಫಂಡ್ ಕೊಡೋದಕ್ಕೆ ಸುಮ್ನೆ ಸುಳ್ಳು ಹೇಳ್ತಾರೆ, ಅದು ನಿಜ ಆದ್ರೆ ನಾನ್ ನನ್ನ Corporator ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಶಾಸಕರಿಗೆ ಪ್ರತಿ ಸವಾಲ್ ಹಾಕ್ತಾರೆ Corporator ಲಕ್ಷ್ಮೀನಾರಾಯಣ.
four hundred bags of water. Sir, ಸತ್ಯನ ಮುಚ್ಚಿಡಕ್ ಆಗೋದಿಲ್ಲ ಗುರುಗಳೇ. ಸತ್ಯ ಮುಚ್ಚಿ ಸತ್ಯ ಹೇಳ್ಬಿಟ್ರೆ ಕೆಂಡಾಮಂಡಲ.
ಹಾಗಾದ್ರೆ ಇಬ್ಬರ ನಡುವೆ ವಾದ ವಿವಾದ ಯಾವ ರೀತಿ ಇದೆ ನೋಡೋಣ ಬನ್ನಿ.
ಅದು ನೋಡಿ, ಈ ನಮ್ಮ ನಾವಿಲ್ಲಿ ನಲ್ವತ್ತು ವರ್ಷ.
ಈಗ ನಮ್ಮ ಜೆಂಟ್ಸು ಯೂತ್ಸ್ ಎಲ್ಲ ಡಾಕ್ಟರ್ ರಾಜ್ಕುಮಾರ್ ಪಾರ್ಕ್ ಹೋಗ್ತಾರೆ, ಅಲ್ಲಿ ಅಂತಾನೆ ಇದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈಗ ಬೇರೆ ಇಲ್ಲೇ ಎಲ್ಲ ಜಾಗ ಏನೋ ಲೊಕೇಶನ್ ಹುಡುಕ್ತಾ ಇದ್ದಾರೆ ಏನಂತೆ?
ಯಾ ಅದು ನೋಡ್ಬೇಕು ಸರ್, ಏನು ಏನ್ ಹೇಳ್ತಾರೆ ಬಿ ಬಿ ಎಂ ಪಿ ಅವ್ರು ಏನ್ ಹೇಳ್ತಾರೋ. ಯಾಕೆಂತಂದ್ರೆ ಜಾ ಇನ್ನ ಜಾ ಜಾಗ ಅಂತ ಹೇಳಿ ಎಲ್ಲ ರಿಟೈರ್ಡ್ ಪರ್ಸನ್ಸು ಇಲ್ಲಿ ಕೂತ್ಕೊಂಡು ಎಲ್ಲ ವಾಕ್ ಮಾಡ್ಕೊಂಡು ಬೆಳಿಗ್ಗೆ, ಯಾಕಂದ್ರೆ ಹತ್ತು ಗಂಟೆ ಅವರು ಬರೋ ಗೌರ್ಮೆಂಟ್ ಪರವಾಗಿ ನಾವು ಇದ್ದೀವಿ, ಏನೋ ಬಡವ್ರಿಗಾಗ್ಲಿ ಒಳ್ಳೆಯವ್ರಿಗಾಗ್ಲಿ. ಯಾಕಂತಂದ್ರೆ ವಯಸ್ಸಾದವ್ರಿಗೆ ಅವ್ರ ಮಕ್ಕಳು ಮರಿ ಯಾರು ನೋಡ್ಕೊಳ್ತಾರೆ ಇದ್ರೆ ನಿಜವಾಗ್ಲೂ ಅವ್ರ ಹತ್ರ ಏನೋ ದುಡ್ಡಿದ್ರೆ ಯಾರೋ ಕೊಡ್ತಾರೆ, ಯಾರೋ ಸ್ಪಾನ್ಸರ್ ಮಾಡಿ ಒಂದು ವರ್ಷದಿಂದ ಓಡಾಡಿ ಫಂಡ್ಸ್ ತಗೊಂಬಂದು ಕೊಟ್ಟಿದ್ದೀವಿ.
ಸುಮಾರು ಕಂಪ್ಲೇಂಟ್ ಹೋಗಿದೆ ನಿಮ್ಮೆಲ್ಲ
ಒಂದು ವರ್ಷದ ಆಗೋದ್ರಲ್ಲಿ ಕಾಂಟ್ರಾಕ್ಟರ್ ನಿಲ್ಸಕ್ಕಾಗಲ್ಲ, ಮೇಯರು ನಿಲ್ಸಕ್ಕಾಗಲ್ಲ.
ಪಬ್ಲಿಕ್ ಓಡಾಡ್ತಾರೆ ಥ್ರೂ ಔಟ್ ಅದು.
ವರ್ಕ್ ಆರ್ಡರ್ ಇಶ್ಯೂ ಆಗೋದ್ಮೇಲೆ ಯಾರು ಏನು ಮಾಡೋಕ್ಕಾಗೋದಿಲ್ಲ, ಏನು ಹಸ್ತಕ್ಷೇಪ ಮಾಡೋಕ್ಕಾಗೋದಿಲ್ಲ. ದುಡ್ಡಲ್ಲಿದೆ. ಆಮೇಲೆ ನಮ್ಮ Domlur ಸೆಕೆಂಡ್ ಸ್ಟೇಜ್ ವೆಲ್ಫೇರ್
ಶಿವರಾಜ್ ಕುಮಾರ್, ನನ್ ಧ್ವನಿ ಕೇಳಿಸ್ತಾ ಇದ್ರೆ ಏನಿದು IndiraCanteen ಚಟಾಪಟಿ?
ಸರ್
ಆ ಸುಕನ್ಯಾ, ಏನು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿದೆ ಇಂದಿರಾ ಕ್ಯಾಂಟೀನ್ಗೆ ಈಗ ಒಂದು ಪರ ವಿರೋಧಗಳು ವ್ಯಕ್ತವಾಗಿರುವಂತದ್ದು, ಎಲ್ಲೊಂದ್ ಕಡೆ ರಾಜಕೀಯ ಕೆಸರಾಟ ಶುರುವಾಗಿದೆ ಅಂತ ಹೇಳ್ಬೋದು. ಇವತ್ತು ದೊಮ್ಮಲೂರಿನ ಶಂಕರ್ನಾಗ್ ಪಾರ್ಕ್ ನಲ್ಲಿ ಬಿಬಿಎಂಪಿ ಒಂದು IndiraCanteen ನಿರ್ಮಾಣ ಮಾಡಕ್ಕೆ ಒಂದು ಮುಂದಾಗ್ತಾ ಇದ್ರು. ಆದ್ರೆ ಇದನ್ನ ವಿರೋಧಿಸಿ ಕೆಲ ಸ್ಥಳೀಯರು ಹಾಗೂ ಸ್ಥಳೀಯ Corporator ಕೂಡ ಇದನ್ನ ವಿರೋಧ ವ್ಯಕ್ತಪಡಿಸಿದ್ರು. ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಆ ಏನ್ IndiraCanteen ನಿರ್ಮಾಣ ಮಾಡಬಾರ್ದು ಅನ್ನೋ ಮಾತುಗಳನ್ನ ಹೇಳಿದ್ರು. ಆದ್ರೆ ಸ್ಥಳಕ್ಕೆ ಭೇಟಿ ನೀಡಿದಂತಹ ಎನ್ ಎ ಹರೀಶ್, ಸ್ಥಳೀಯ ಶಾಸಕರಾದಂತಹ ಎನ್ ಎ ಹರೀಶ್ ಇಲ್ಲಿ ನಿನ್ನೆ ತಾನೇ ಏನು ಸ್ಥಳೀಯ ಕಾರ್ಪೊರೇಟ್ ಆಗಿರುವಂತಹ ಲಕ್ಷ್ಮೀನಾರಾಯಣ ಅವರು ಇದಕ್ಕೆ ಒಂದು ಒಪ್ಪಿಗೆ ಸೂಚಿಸಿದ್ರು. ಅವರೇ ಸ್ವತಃ ಟೇಪ್ ಹಿಡಿದು ಒಂದು ಅಳತೆಯನ್ನ ಕೂಡ ಮಾಡಿದ್ರು. ಇಲ್ಲಿ ಆ IndiraCanteen ನಿರ್ಮಾಣ ಮಾಡಬಹುದು ಅಂತ ಒಪ್ಪಿಗೆ ಸೂಚಿಸಿದ್ರು. ಆದ್ರೆ ಇವತ್ತು ಏಕಾಏಕಿ ಜನರನ್ನ ಸೇರಿಸಿ ಪ್ರತಿಭಟಿಸ್ತಾ ಇರೋದು ಯಾಕೆ, ಈ ರೀತಿ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಮತ್ತೊಂದ್ ಕಡೆ ತಮ್ಮ ಮನೆ ಮುಂದೆ ಮರಗಳನ್ನ ಕಡಿತಾರೆ, ಇಲ್ಲಿ ಬಂದು ಮರ ತಪ್ಕೊಂಡು ಒಂಥರ ಹಸಿರು ಉಳಿಸೋ ತರ ಪ್ರಯತ್ನ ಮಾಡೋ ತರ ಒಂದು ಪೋಸ್ಟ್ ಕೊಡ್ತಾರೆ. ಯಾಕೆ ಈ ರೀತಿ ಮಾಡ್ತಾರೆ, ರಾಜಕೀಯ ಪ್ರವೇ ಮಧ್ಯೆ ಪ್ರವೇಶಿಸ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಎನ್ ಎ ಹರೀಶ್ ಆರೋಪ ಮಾಡಿದ್ರೆ, ಮತ್ತೊಂದ್ ಕಡೆ ಲಕ್ಷ್ಮೀನಾರಾಯಣ ಅವರು ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಆ ರೀತಿ ಎಲ್ಲ, ನಾನು ಮೊದಲಿನಿಂದಲೂ ನಾನು ವ್ಯಕ್ತಪಡಿಸ್ತಾನೆ ಇದ್ದೀನಿ, ಎಲ್ಲೋ ಒಂದ್ ಕಡೆ ಹರೀಶ್ ಅವರೇ ಸುಳ್ಳು ಹೇಳಿದ್ದಾರೆ, ನಮ್ಗೆ ಒಂದು ಪಕ್ಷಾತೀತ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ನನಗೆ ಸರಿಯಾಗಿ ಫಂಡ್ ಕೂಡ ಕೊಡಲ್ಲ ಅನ್ನೋ ಆರೋಪಗಳನ್ನ ಮಾಡಿದ್ರು. ಎಲ್ಲೋ ಒಂದ್ ಕಡೆ ಇಂದಿರಾ ಕ್ಯಾಂಟೀನ್ಗೆ ಒಂದು ಪರ ವಿರೋಧಗಳು ವ್ಯಕ್ತ ಆಗಿದ್ದು, ದೊಮ್ಮಲೂರಿನಲ್ಲೂ ಕೂಡ IndiraCanteen ಬೇಡ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಸುಕನ್ಯಾ.
ಧನ್ಯವಾದ ಶಿವರಾಜ್ ಕುಮಾರ್.
ಏನು ಹಸ್ತಕ್ಷೇಪ ಮಾಡಕ್ಕಾಗಲ್ಲ.